ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆಯ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಗೃಹಸ್ಥ ಜ್ಞಾನಿಗಳು ಸನ್ಯಾಸಿ ಜ್ಞಾನಿಗಳು ಎಂಬ 28ನೆಯ ವಿಷಯಕ್ಕೆ ಸ್ವಾಗತ. ಕರ್ಮದ ತತ್ವವನ್ನು ಅರ್ಜುನನಿಗೆ ತಿಳಿಸುವುದಕ್ಕೆ ಭಗವಂತನು ಹೊರಟಿರುತ್ತಾನೆ. ಸರಿಯಾಗಿ ನೋಡಿದರೆ ಆತ್ಮತತ್ವದಲ್ಲಿ ಯಾವ ಕರ್ಮವೂ ಇಲ್ಲ. ಆದರೆ ಆತ್ಮನಲ್ಲಿ ಕರ್ಮವಿದೆ ಎಂದು ತಿಳಿದುಕೊಂಡು ಜನರು ಬದ್ಧರಾಗುತ್ತಿರುವರು. ಜ್ಞಾನಿಗಳು ನಿಜವನ್ನು ಅರಿತುಕೊಂಡು ಮುಕ್ತರಾಗುವರು. ಇಲ್ಲಿ ಜ್ಞಾನಿಯನ್ನು ಹೊಗಳುವುದು ಕರ್ಮಯೋಗಿಗೆ ಕರ್ಮ ಫಲದ ಆಸಕ್ತಿಯನ್ನು ಬಿಡಿಸುವುದಕ್ಕಾಗಿ. ಫಲದ ಆಸಕ್ತಿಯನ್ನು ಬಿಟ್ಟವರಿಗೆ ಕರ್ಮದ ಕಾಟವು ತಪ್ಪುವುದು. ಅರ್ಜುನನಿಗೆ ಮುಖ್ಯವಾಗಿ ಉಪದೇಶಿಸಿರುವುದು ಕರ್ಮಯೋಗ. ಜ್ಞಾನದಲ್ಲಿ ಲಕ್ಷ್ಯವನ್ನಿಟ್ಟು ಕರ್ಮವನ್ನು ಮಾಡಬೇಕೆಂದು ತಿಳಿಸುವುದಕ್ಕಾಗಿ ಜ್ಞಾನವನ್ನು ಹೇಳಿರುತ್ತದೆ. ಯಾವನ ಕರ್ಮಗಳಲ್ಲಿ ಕಾಮ ಸಂಕಲ್ಪಗಳಿರುವುದಿಲ್ಲವೋ ಅವನ ಕರ್ಮಗಳು ಜ್ಞಾನಾಗ್ನಿಯಿಂದ ಸುಟ್ಟು ಹೋಗಿರುತ್ತವೆ. ಅವು ಫಲವನ್ನು ಕೊಡುವುದಿಲ್ಲ. ಕರ್ಮವು ಆಗುವುದಕ್ಕೆ ಮೊದಲು ಸಂಕಲ್ಪವು, ಆಮೇಲೆ ಅದರಿಂದ ಹುಟ್ಟುವ ಕಾಮವು ಇರಬೇಕಾಗುತ್ತದೆ. ಫಲದ ಕಾಮನೆಯಿಲ್ಲದೆ ಕರ್ಮವು ಹೇಗೆ ಆದೀತು? ಪ್ರಯೋಜನವಿಲ್ಲದೆ ಎಂಥ ದಡ್ಡನು ಕೆಲಸದಲ್ಲಿ ತೊಡಗಲಾರನು. ಆದರೆ ಜ್ಞಾನಿಗೆ ಸಂಕಲ್ಪ, ಫಲ, ಕಾಮ ಎಲ್ಲವೂ ಅಸತ್ತಾಗಿ ಬಿಟ್ಟಿರುತ್ತದೆ. ಹಾಗಾದ ಮೇಲೆ ಅವನಿಗೆ ಕರ್ಮವು ಹೇಗೆ ಸಂಭವಿಸುತ್ತದೆ? ಪರಮಾರ್ಥ ದೃಷ್ಟಿಯಿಂದ ನೋಡಿದರೆ ಜ್ಞಾನಿಗೆ ಯಾವ ಕರ್ಮವೂ ಇಲ್ಲ. ಆದರೂ ಮತ್ತೊಂದು ದೃಷ್ಟಿಯಿಂದ ನೋಡಿದರೆ ಜ್ಞಾನಿಗಳಿಗೆ ಕರ್ಮವನ್ನು ಮಾಡುತ್ತಿರುವುದರಲ್ಲಿಯೇ ಆನಂದ. ಗಾಳಿಗೆ ಬೀಸುತ್ತಲೇ ಇರುವುದು ಹೇಗೆ ಸ್ವಭಾವವೋ ಹಾಗೆ ಜ್ಞಾನಿಗಳಿಗೆ ಏನಾದರೊಂದು ಕರ್ಮವನ್ನು ಲೋಕೋಪಕಾರಕ್ಕಾಗಿ ಮಾಡುತ್ತಿರುವುದೇ ಸಹಜವಾಗಿರುತ್ತದೆ. ಅವರಿಗೆ ಇಂಥ ಪ್ರಯೋಜನ ಆಗಬೇಕೆಂಬ ಕಾಮ ಸಂಕಲ್ಪಗಳು ಮಾತ್ರ ಇರುವುದಿಲ್ಲ. ಅಜ್ಞರು ಫಲದ ಆಸಕ್ತಿ ಇಲ್ಲದೆ ಕರ್ಮವನ್ನು ಮಾಡಲಾರರು. ಗಾಳಿ ಬಂದಾಗ ತೂರಿಕೊಳ್ಳುವ ದೃಷ್ಟಿ ಅವರದು. ಇದರಿಂದ ಏನು ಪ್ರಯೋಜನ ಎಂದು ಅವರು ಕೇಳುತ್ತಲೇ ಇರುವರು.
ನನಗೆ ಒಬ್ಬ ಪರಿಚಿತರಿದ್ದರು. ಅವರ ಹೆಂಡತಿಗೆ ಏನಾದರೂ ಸಣ್ಣ ಪುಟ್ಟ ಕೆಲಸವನ್ನು ಹೇಳಿದರೂ ಆಕೆ ಏನು ಕೊಡುತ್ತೀರಿ ಎಂದು ಕೇಳುತ್ತಿದ್ದಳು. ಅವರು ನಗುತ್ತಾ ಏನಾದರೂ ಸ್ವಲ್ಪ ದುಡ್ಡನ್ನು ಕೊಡುತ್ತಿದ್ದರು. ಗಂಡನಿಗಾಗಿ ಪ್ರೇಮದಿಂದ ಕೆಲಸವನ್ನು ಮಾಡುವ ಅಭ್ಯಾಸವೇ ಆಕೆಗೆ ತಪ್ಪಿ ಹೋಗಿತ್ತು. ಹೀಗೆಯೇ ಲೋಕದ ಜನರಿಗೆ ಪ್ರತಿಯೊಂದು ಕೆಲಸಕ್ಕೂ ಪ್ರಯೋಜನವೂ ಬೇಕು. ನಿಜವಾಗಿ ನೋಡಿದರೆ ಪರಮ ಪ್ರಯೋಜನವು ಆನಂದವು. ತಿಳಿದವರು ಈ ದೊಡ್ಡ ಪ್ರಯೋಜನವನ್ನು ಲಕ್ಷ್ಯದಲ್ಲಿ ಇಟ್ಟಿರುವುದರಿಂದ ಅವರಿಗೆ ಸಣ್ಣ ಪುಟ್ಟ ಫಲಗಳಲ್ಲಿ ಆಸಕ್ತಿ ಇರುವುದಿಲ್ಲ. ಈ ಆನಂದವೂ ಕೂಡ ಅವರಿಗೆ ಕರ್ಮದಿಂದ ಹೊಸದಾಗಿ ಬರುತ್ತದೆ ಎಂದು ತಿಳಿಯಬಾರದು. ಆನಂದವು ಕರ್ಮವು ಅವರಿಗೆ ಸಹಜವಾಗಿರುವವು. ಆದ್ದರಿಂದ ಅವರ ಕರ್ಮವು ಕ್ಷುದ್ರವಾದ ಜನ್ಮಾಂತರ, ಅಲ್ಲಿ ವಿಷಯ ಭೋಗ ಮುಂತಾದ ಫಲವನ್ನು ಕೊಡುವ ಹಾಗೆ ಇರುವುದಿಲ್ಲ. ಸಾಮಾನ್ಯರಿಗೆ ಕೆಲಸವನ್ನು ಇಷ್ಟು ಕಾಲ ಮಾಡಿದೆನು, ಇಷ್ಟು ಪರಿಮಾಣದ ಕೆಲಸವನ್ನು ಮಾಡಿದೆನು ಎಂದು ಬುದ್ಧಿ ಇರುವುದರಿಂದ ಮಾಡುವ ಕರ್ಮವೂ ಕೂಡ ಆಯಾಸಕರವಾಗಿರುತ್ತದೆ. ಆದರೆ ಜ್ಞಾನಿಗಳಿಗೆ ಹೀಗಿಲ್ಲ. ಉಸಿರಾಡುವುದರಿಂದ, ನೆನಪಿರಲಿ, ಉಸಿರಾಡುವುದೂ ಒಂದು ಕರ್ಮವೇ. ಉಸಿರಾಡುವುದರಿಂದ ಪ್ರಾಣಗಳಿಗೆ ಹೇಗೆ ಆಯಾಸವಿಲ್ಲವೋ ಹಾಗೆಯೇ ಅವರಿಗೆ ಕರ್ಮವು ಸ್ವಾಭಾವಿಕವಾಗಿ ಬಿಟ್ಟಿರುವುದರಿಂದ ಯಾವ ಆಯಾಸವೂ ಅದರಿಂದ ಆಗುವುದಿಲ್ಲ. ಕರ್ಮಯೋಗಿಗಳು ಕರ್ಮವನ್ನು ಹೇಗೆ ಮಾಡಬೇಕು? ಅವರು ಜ್ಞಾನಿಗಳನ್ನು ತಮ್ಮ ಮಾದರಿಯಾಗಿ ಇಟ್ಟುಕೊಳ್ಳಬೇಕು. ಜ್ಞಾನಿಗಳು ಕಾಮ ಸಂಕಲ್ಪಗಳಿಲ್ಲದೆ ಕರ್ಮವನ್ನು ಮಾಡುತ್ತಿರುತ್ತಾರೆ. ಅಂದರೆ ಯಾವುದೇ ಫಲದ ಅಪೇಕ್ಷೆ ಇಲ್ಲದೆ, ಯಾವುದೇ ಫಲವನ್ನು ಉದ್ದೇಶಿಸಿಲ್ಲದೆ ಕರ್ಮವನ್ನು ಮಾಡುತ್ತಿರುತ್ತಾರೆ. ಯಾವ ಫಲವೂ ಅವರಿಗೆ ಬೇಕಿರುವುದಿಲ್ಲ. ಆದ್ದರಿಂದ ಅವರು ನಿತ್ಯ ತೃಪ್ತರಾಗಿರುತ್ತಾರೆ. ಅವರಿಗೆ ಈ ಲೋಕದಲ್ಲಾಗಲಿ ಪರಲೋಕದಲ್ಲಾಗಲಿ ಪಡೆಯಬೇಕಾದದ್ದು ಯಾವುದೊಂದೂ ಇರುವುದಿಲ್ಲ. ಆದ್ದರಿಂದ ಇಷ್ಟ ಪ್ರಾಪ್ತಿಗಾಗಿ ಅಥವಾ ಅನಿಷ್ಟ ನಿವೃತ್ತಿಗಾಗಿ ಆಶ್ರಯಿಸಬೇಕಾದ ಸಾಧನವು ಯಾವುದೊಂದೂ ಇರುವುದಿಲ್ಲ. ಆದ್ದರಿಂದ ಅವರು ಕರ್ಮವನ್ನು ಮಾಡುತ್ತಲೇ ಇದ್ದರೂ ಏನನ್ನೂ ಮಾಡಿದಂತೆ ಆಗುವುದಿಲ್ಲ. ಅಂದರೆ ಅದರಿಂದ ಇಷ್ಟ ಪ್ರಾಪ್ತಿಯಾಗಲಿ ಅನಿಷ್ಟ ನಿವೃತ್ತಿಯಾಗಲಿ ಆಗುವಂತೆ ಇರುವುದಿಲ್ಲ.
ಕರ್ಮಯೋಗಿಯು ಇವರ ಮಾದರಿಯನ್ನು ಅನುಸರಿಸಬೇಕು. ಎಂದರೆ ಅವನು ತಾನು ಮಾಡುವ ಕರ್ಮಕ್ಕೆ ಕಾಮ ಸಂಕಲ್ಪಗಳು ಬುಡದಲ್ಲಿ ಇಲ್ಲದಂತೆ ನೋಡಿಕೊಳ್ಳಬೇಕು. ಯಾವಾಗಲೂ ತೃಪ್ತನಾಗಿರಬೇಕು. ಯಾವುದಾದರೊಂದು ಫಲಕ್ಕಾಗಿ ಯಾವುದೊಂದು ಸಾಧನವನ್ನು ಆಶ್ರಯಿಸಬಾರದು. ಹೀಗಿದ್ದು ಕರ್ಮವನ್ನು ಮಾಡುವುದಕ್ಕೆ ಆತ್ಮಜ್ಞಾನವೇ ಜ್ಞಾನಿಗಳಿಗೆ ಬಲವಾಗಿರುತ್ತದೆ. ಕರ್ಮಯೋಗಿಯಾದವನಿಗೆ ಭಗವಂತನೇ ಬಲವು. ಅವನಿಗೆ ಕರ್ಮವು ತನ್ನದೆಂಬ ಆಸಕ್ತಿ ಇಲ್ಲ. ಏಕೆಂದರೆ ಕರ್ಮಕ್ಕೆಲ್ಲ ಭಗವಂತನೇ ಮೂಲವೆಂದು ಅವನ ನಂಬಿಕೆ. ಆದ್ದರಿಂದ ಕರ್ಮ ಫಲದಲ್ಲಿಯೂ ಅವನಿಗೆ ಆಸಕ್ತಿ ಇರುವುದಿಲ್ಲ. ದೇವರಿಗೆಂದು ಒಯ್ಯುತ್ತಿರುವ ಹೂವನ್ನು ಮೂಸುವುದಕ್ಕಾಗಲಿ ಮುಡಿಯುವುದಕ್ಕಾಗಲಿ ಹೇಗೆ ಆರಾಧಕನಿಗೆ ಅಧಿಕಾರವಿಲ್ಲವೋ, ಹಾಗೆ ಕರ್ಮವನ್ನಾಗಲಿ ಫಲವನ್ನಾಗಲಿ ತನ್ನದೆಂದುಕೊಳ್ಳುವುದಕ್ಕೆ ಕರ್ಮಯೋಗಿಗೆ ಅಧಿಕಾರ ಇರುವುದಿಲ್ಲ. ಕರ್ಮಯೋಗಿಯು ನಿತ್ಯ ತೃಪ್ತನಾಗಿರುವನು. ಏಕೆಂದರೆ ಭಗವಂತನಿಗೆ ಪ್ರೀತಿಯಾಗಲೆಂದೇ ಅವನು ಕರ್ಮವನ್ನು ಮಾಡುತ್ತಿರುವುದರಿಂದ ಅವನಿಗೆ ಇಂಥ ಕರ್ಮ ಫಲವು ಆಗಲಿಲ್ಲವಲ್ಲ ಎಂದು ಹಲುಬುವುದಕ್ಕೆ ಕಾರಣವೇ ಇರುವುದಿಲ್ಲ. ಆದ್ದರಿಂದಲೇ ಅವನಿಗೆ ಯಾವುದೊಂದು ಫಲವನ್ನು ಪಡೆಯುವುದಕ್ಕಾಗಿ ಯಾವುದಾದರೊಂದು ಸಾಧನವನ್ನು ಆಶ್ರಯಿಸಬೇಕಾದ ಗರಜು ಇರುವುದಿಲ್ಲ. ಸಾಧನ, ಸಾಧ್ಯ ಎಲ್ಲವೂ ಅವನಿಗೆ ಭಗವಂತನೇ. ಕರ್ಮವನ್ನು ಮಾಡುವುದೇತಕ್ಕೆ ಎಂದರೆ ಭಗವಂತನ ಪ್ರೀತ್ಯರ್ಥವಾಗಿ, ಇಷ್ಟೇ ಅವನ ನಂಬಿಕೆ. ಜ್ಞಾನಿಗಳು ಲೋಕದಲ್ಲಿ ಹೇಗೆ ವ್ಯವಹರಿಸುವರು ಎಂಬುದು ಸಾಮಾನ್ಯರಿಗೆ ತಿಳಿಯದ ಒಗಟಾಗಿರುತ್ತದೆ. ಏಕೆಂದರೆ ಜ್ಞಾನಿಗಳೆನಿಸಿಕೊಂಡವರು ಯಾವ ವರ್ಣದಲ್ಲಿಯಾದರೂ ಯಾವ ಆಶ್ರಮದಲ್ಲಿಯಾದರೂ ಇರಬಹುದು. ಇಷ್ಟೇ ಅಲ್ಲ, ವರ್ಣಾಶ್ರಮ ಧರ್ಮವಿಲ್ಲದವರು ಜ್ಞಾನಿಗಳಾಗಿರಬಹುದು. ಹೀಗಿರುವುದರಿಂದ ಜ್ಞಾನಿಗಳು ಹೇಗೆ ಕರ್ಮವನ್ನು ಮಾಡುತ್ತಾರೆ, ಅವರು ಕರ್ಮವನ್ನು ಮಾಡುವರೋ ಇಲ್ಲವೋ ಎಂಬ ಪ್ರಶ್ನೆಗಳಿಗೆ ನೇರಾಗಿ ಒಂದೇ ಉತ್ತರವನ್ನು ಕೊಡುವುದಕ್ಕೆ ಬರುವುದಿಲ್ಲ.
ಜ್ಞಾನಿಗಳಿಗೆ ಲಕ್ಷಣವು ಜ್ಞಾನವೇ. ಅವರು ಗೃಹಸ್ಥಾಶ್ರಮದಲ್ಲಿರಲಿ, ಸನ್ಯಾಸಾಶ್ರಮದಲ್ಲಿರಲಿ, ಅವಧೂತರಾಗಿರಲಿ, ಯಾವ ಆಶ್ರಮಕ್ಕೂ ಕಟ್ಟು ಬಿದ್ದಿರುವುದಿಲ್ಲ. ಗೃಹಸ್ಥಾಶ್ರಮದಲ್ಲಿ ಇರುವವನೊಬ್ಬನಿಗೆ ತತ್ವಜ್ಞಾನವಾಗಿ ಅವನು ಆಮೇಲೂ ಅದೇ ಆಶ್ರಮದಲ್ಲಿ, ಅಂದರೆ ಗೃಹಸ್ಥನಾಗಿಯೇ ಇರುತ್ತಾನೆಂದು ಇಟ್ಟುಕೊಳ್ಳಿ. ಅಂಥವನು ಹೇಗೆ ಕರ್ಮವನ್ನು ಮಾಡುತ್ತಾನೆ ಎಂದರೆ, ಉಳಿದ ಗೃಹಸ್ಥರು ಮಾಡುವಂತೆಯೇ ಆ ಗೃಹಸ್ಥನು ಕರ್ಮವನ್ನು ಮಾಡುತ್ತಾನೆ, ಅಥವಾ ಅವರಿಗಿಂತಲೂ, ಅಂದರೆ ಬೇರೆಯವರಿಗಿಂತಲೂ ಇನ್ನೂ ಉತ್ತಮ ರೀತಿಯಲ್ಲಿ ಮಾಡುತ್ತಾನೆ. ಏಕೆಂದರೆ ಅವನಿಗೆ ಉಳಿದವರಿಗಿರುವಂತೆ ಕರ್ಮದ ತೊಡಕಿರುವುದಿಲ್ಲ. ಅಂದರೆ ಈ ಕೆಲಸವನ್ನು ಮಾಡುವುದರಿಂದ ನನಗೇನು ಲಾಭ, ನನಗೇನು ಪ್ರಯೋಜನ ಎಂಬ ಅಡೆತಡೆಗಳಿರುವುದಿಲ್ಲ. ಹಣದ ನಿಜವಾದ ಬೆಲೆಯನ್ನು ಬಲ್ಲವನು ರೂಪಾಯಿಗಳ ವ್ಯವಹಾರದಲ್ಲಿ ತೋರುವಷ್ಟು ಆದರವನ್ನೇ ಕಾಸಿನಲ್ಲಿಯೂ ತೋರುವಂತೆ ಅಂತಹ ಜ್ಞಾನಿಯಾದವನು ಸಣ್ಣ ಪುಟ್ಟ ಕರ್ಮಗಳನ್ನೂ ಕೂಡ ಆದರದಿಂದಲೇ ಮಾಡುತ್ತಿರುತ್ತಾನೆ. ಆದರೆ ಕರ್ಮ ಸಂಕಲ್ಪಗಳಿಲ್ಲದೆ ಅವನು ಕರ್ಮವನ್ನು ಮಾಡುತ್ತಿರುವುದರಿಂದ, ಅಂದರೆ ಯಾವುದೇ ಇಚ್ಛೆ ಇಲ್ಲದೆ, ಯಾವುದೇ ಫಲದ ಇಚ್ಛೆ ಇಲ್ಲದೆ ಅವನು ಕರ್ಮವನ್ನು ಮಾಡುತ್ತಿರುವುದರಿಂದ ಅವನು ಯಾವ ಕರ್ಮವನ್ನು ಮಾಡಿದವನಾಗುವುದಿಲ್ಲ. ಆದ್ದರಿಂದ ಅವನು ನಿಜವಾಗಿ ಅಕರ್ಮಿಯೇ ಆಗಿರುತ್ತಾನೆ. ಇನ್ನು ಜ್ಞಾನಿಯು ಸನ್ಯಾಸಾಶ್ರಮದಲ್ಲಿದ್ದರೋ, ಸನ್ಯಾಸಾಶ್ರಮದಲ್ಲಿ ಇರುವವನು ಜ್ಞಾನಿಯಾಗಿದ್ದರೆ ಹೇಗೆ ನಡೆಯುವನು? ನಿರಾಶೀರ್ ಯತಚಿತ್ತಾತ್ಮ ತ್ಯಕ್ತ ಸರ್ವ ಪರಿಗ್ರಹ ಶಾರೀರಂ ಕೇವಲಂ ಕರ್ಮ ಕುರ್ವನ್ನಾಪ್ನೋತಿ ಕಿಲ್ಬಿಷಂ. ಜ್ಞಾನಿಯಾದ ಸನ್ಯಾಸಿಯು ನಿರಾಶೆಯಾಗಿರುವನು, ಯಥಚಿತ್ತಾತ್ಮನಾಗಿರುವನು. ಸನ್ಯಾಸಿಗಳೆಲ್ಲರೂ ಜ್ಞಾನಿಗಳೆಂದು, ಗೃಹಸ್ಥರೆಲ್ಲ ಅಜ್ಞಾನಿಗಳೆಂದು ತಿಳಿಯುವ ಹುಚ್ಚನ್ನು ನಾವು ಮೊದಲು ಬಿಡಿಸಿಕೊಳ್ಳಬೇಕು. ಯಾವನಿಗೆ ತತ್ವಜ್ಞಾನವು ಬಂದಿರುವುದೋ ಅವನು ಆಶೆ ಇಲ್ಲದವನಾಗಿರುವನು. ಬ್ರಹ್ಮಚಾರಿಯಾಗಿರುವಾಗಲೇ ತತ್ವಜ್ಞಾನ ಉಂಟಾಯಿತೆಂದು ಇಟ್ಟುಕೊಳ್ಳಿರಿ. ಅಂಥವನಿಗೆ ಗೃಹಸ್ಥಾಶ್ರಮದಲ್ಲಿ ಮಾಡಬೇಕಾದ ಕರ್ಮಗಳಲ್ಲಿ ಯಾವ ಆಸಕ್ತಿಯೂ ಇರುವ ಸಂಭವ ಇರುವುದಿಲ್ಲ.
ಆದ್ದರಿಂದ ಅವನು ಯಾವ ಕರ್ಮವನ್ನು ಮಾಡುವುದಕ್ಕೆ ಇಚ್ಛಿಸುವುದಿಲ್ಲ. ಅವನು ಮಾನಸಿಕವಾಗಿ ಸನ್ಯಾಸಿಯೇ ಆಗುವನು. ಅಂಥವನಿಗೆ ಮನಸ್ಸು, ಕರಣಗಳು, ಶರೀರ ಇವುಗಳು ಅತ್ತಿತ್ತ ಹರಿದಾಡುವುದು ಎಂಬ ಅಪಾಯವಿರುವುದಿಲ್ಲ. ಹೀಗೆ ಯಾವನು ಯತಚಿತ್ತಾತ್ಮನಾಗಿರುವನೋ ಅವನಿಗೆ ಯಾವುದರಲ್ಲಿಯೂ ನನ್ನದು ಎಂಬ ಬುದ್ಧಿ ಇರುವುದಿಲ್ಲ. ಆದ್ದರಿಂದ ಅವನಿಗೆ ಇರುವ ಕರ್ಮವೆಂದರೆ ಕೇವಲ ಶಾರೀರ ಕರ್ಮಗಳು. ಎಂದರೆ ಶರೀರದಲ್ಲಿ ಉಸಿರಾಡುತ್ತಿದ್ದು ಜೀವಿಸಿಕೊಂಡಿರುವುದಕ್ಕೆ ತಕ್ಕಷ್ಟು ಆಹಾರ ವಿಹಾರಗಳು. ಅಷ್ಟರಿಂದಲೇ ಅವನು ತೃಪ್ತನಾಗಿ ಆತ್ಮಚಿಂತನೆಯಲ್ಲಿ ಯಾವಾಗಲೂ ಕಾಲವನ್ನು ಕಳೆಯುವನು. ಎಂಥ ಸನ್ಯಾಸಿಗಳು ಎಲ್ಲಿರುವರೋ, ಇಂತಹ ಸನ್ಯಾಸಿಗಳು ಎಲ್ಲಿರುವರೋ ಅಲ್ಲಿ ಮಳೆ ಬೆಳೆಗಳು ಕಾಲಕಾಲಕ್ಕೆ ಆಗುತ್ತಿರುವವು. ಆ ದೇಶವು ಅಂದರೆ ಆ ಪ್ರದೇಶವು ಸುಭಿಕ್ಷವಾಗಿ ಜನರ ಧರ್ಮ ಬುದ್ಧಿಯನ್ನು ಉತ್ತೇಜನಗೊಳಿಸುತ್ತಿರುವುದು. ಹರಿಹರದಲ್ಲಿ ಕೆಲವು ವರ್ಷಗಳ ಹಿಂದೆ ಒಬ್ಬ ಸನ್ಯಾಸಿಗಳಿದ್ದರು. ಅವರು ನದಿಯ ದಂಡೆಯ ಮೇಲೆ ಒಂದು ಗುಂಡಿಯನ್ನು ತೋಡಿಕೊಂಡು ಅಲ್ಲಿಯೇ ವಾಸವಾಗಿರುತ್ತಿದ್ದರು. ಅವರನ್ನು ಗುಂಡಿ ಸ್ವಾಮಿಗಳು ಎಂದು ಜನರು ಕರೆಯುತ್ತಿದ್ದರು. ಎಷ್ಟೋ ಜನರು ಅವರಲ್ಲಿಗೆ ಬಂದು ಅವರ ಅನುಗ್ರಹವನ್ನು ಸಂಪಾದಿಸಿಕೊಳ್ಳುತ್ತಿದ್ದರು. ಜನರು ಅವರು ಇದ್ದಲ್ಲಿಗೆ ಬಂದು ಅಡಿಗೆಯನ್ನು ಮಾಡಿ ಅವರಿಗೆ ಬಡಿಸಿ ತಾವು ಪ್ರಸಾದವನ್ನು ಸ್ವೀಕರಿಸಿ ಹೋಗುತ್ತಿದ್ದರು. ಒಬ್ಬೊಬ್ಬರು ಮನೆಯಿಂದ ಅವಲಕ್ಕಿ ಮುಂತಾಗಿ ಏನಾದರೂ ತಿಂಡಿಯನ್ನು ತಂದುಕೊಡುವುದುಂಟು. ಆದರೆ ಸ್ವಾಮಿಗಳು ಜನರ ಗುಂಪನ್ನು ಬಯಸುತ್ತಿರಲಿಲ್ಲ. ಸಿಟ್ಟು ಬಂದವರಂತೆ ನಟಿಸುತ್ತಾ ಜನರ ಕಡೆಗೆ ಕಲ್ಲನ್ನೆಸೆಯುವರು, ಬೈಯುವುದು, ಹೀಗೆಲ್ಲ ಮಾಡಿ ಜನರನ್ನು ಚದುರಿಸುತ್ತಿದ್ದರು. ಒಂದು ಸಲ 3 ದಿವಸಗಳವರೆಗೆ ಅವರಲ್ಲಿಗೆ ಯಾರೂ ಬರಲೇ ಇಲ್ಲ. ನಾಲ್ಕನೆಯ ದಿನ ಒಬ್ಬ ವೈದಿಕ ಬ್ರಾಹ್ಮಣನು ಸ್ವಲ್ಪ ಮೊಸರವಲಕ್ಕಿಯನ್ನು ತಂದು ಒಪ್ಪಿಸಿದನು. ಆಗ ಸ್ವಾಮಿಗಳು ಹೊಟ್ಟೆಗೆ ಕಟ್ಟಿಕೊಂಡಿದ್ದ ಒದ್ದೆಯ ಬಟ್ಟೆಯನ್ನು ಬಿಚ್ಚಿದರು. ಇದೇನೆಂದು ಬ್ರಾಹ್ಮಣನು ವಿಚಾರಿಸಿದ್ದಕ್ಕೆ, ಈ ಹೊಟ್ಟೆ 3 ದಿವಸದಿಂದ ಗೋಳು ಹುಟ್ಟಿಸುತ್ತಾ ಇದೆ, ಆದ್ದರಿಂದ ಅದನ್ನು ಹೀಗೆ ಬಿಗಿದಿದ್ದೆ ಎಂದರಂತೆ.
ಶಾರೀರಂ ಕೇವಲಂ ಕರ್ಮ ಎಂದರೆ ಇಂಥ ಕರ್ಮವು. ಈ ಕರ್ಮವನ್ನು ಮಾಡುತ್ತಿರುವ ಸನ್ಯಾಸಿಗೆ ಯಾವ ಕಿಲ್ಬಿಷವೂ ಅಂಟುವುದಿಲ್ಲ. ಇಲ್ಲಿ ಕಿಲ್ಬಿಷವೆಂದರೆ ಪಾಪವು. ಕರ್ಮವನ್ನೇ ಮಾಡದೇ ಇರುವವನಿಗೆ ಪಾಪವಾದರೂ ಎಲ್ಲಿಯದು? ಆದ್ದರಿಂದ ಶಾರೀರ ಕರ್ಮವನ್ನು ಮಾಡಿಕೊಂಡಿರುವ ಸನ್ಯಾಸಿಗೆ ಕಿಲ್ಬಿಷವಾಗುವುದಿಲ್ಲ ಎಂದರೆ ಪಾಪವಾಗಲಿ ಪುಣ್ಯವಾಗಲಿ ಗಂಟು ಬಿದ್ದು ಜನ್ಮಾಂತರಕ್ಕೆ ಕಾರಣವಾಗುವುದಿಲ್ಲ ಎಂದರ್ಥ. ಪಾಪವು ಹೇಗೆ ಬಂಧಕವೋ ಹಾಗೆಯೇ ಪುಣ್ಯವೂ ಬಂಧಕವೇ. ಚಿನ್ನದ ಬೇಡಿಯಾದ ಮಾತ್ರಕ್ಕೆ ಆಭರಣವೆನಿಸೀತೆ. ಜ್ಞಾನಿಗೆ ಯಾವ ಧರ್ಮ ಅಧರ್ಮಗಳ ಬಂಧನವೂ ಇರುವುದಿಲ್ಲ ಎಂದು ಅರ್ಥ. ಸನ್ಯಾಸಾಶ್ರಮದಲ್ಲಿರುವ ಜ್ಞಾನಿಯು ಯದೃಚ್ಛಾ ಲಾಭದಿಂದ ಸಂತುಷ್ಟನಾಗಿರುತ್ತಾನೆ. ಆಗಲೇ ಹೇಳಿರುವ ಗುಂಡಿ ಸ್ವಾಮಿಗಳಂತೆ ಅಪ್ರಾರ್ಥಿತವಾಗಿ ಬಂದಷ್ಟು ಆಹಾರಗಳಿಂದ ತೃಪ್ತಿಯನ್ನು ಹೊಂದುತ್ತಾನೆ. ಶೀತ, ಉಷ್ಣ, ಸುಖ, ದುಃಖ ಮುಂತಾದ ದ್ವಂದ್ವಗಳು ಸ್ವಾಭಾವಿಕವಾಗಿ ಆಗುತ್ತಿದ್ದರೂ ಚಿತ್ತದಲ್ಲಿ ಹರ್ಷವನ್ನಾಗಲಿ ವಿಷಾದವನ್ನಾಗಲಿ ಹೊಂದುವುದಿಲ್ಲ. ಅವನಿಗೆ ಯಾರಲ್ಲಿಯೂ ಮಾತ್ಸರ್ಯ ಇರುವುದಿಲ್ಲ. ಇಂಥವನಿಗೆ ತೊಂದರೆಯಾಗಿಲ್ಲವಲ್ಲ ಎಂದು ಮನಸ್ಸಿನಲ್ಲಿಯೇ ಕುದಿದುಕೊಳ್ಳುವುದು ಮಾತ್ಸರ್ಯವು. ಅಂತಹ ಹೊಟ್ಟೆಯ ಕಿಚ್ಚು ಅವನಿಗೆ ಎಂದಿಗೂ ಬರುವ ಸಂಭವ ಇರುವುದಿಲ್ಲ. ಮತ್ತೊಬ್ಬರಿಗೆ ಇಷ್ಟು ಅನುಕೂಲ್ಯವೂ ದೊರಕಿತಲ್ಲ ಎಂಬ ಹೊಟ್ಟೆಯ ಕಿಚ್ಚು ಅವನಿಗೆ ಆಗುವಂತಿಲ್ಲ. ಶರೀರ ಸ್ಥಿತಿಗಾಗಿ ತಾನು ಮಾಡುವ ಭಿಕ್ಷಾಟನಾದಿಗಳಿಂದ ತನ್ನ ದೇಹಯಾತ್ರೆಗೆ ಆಗುವಷ್ಟು ದೊರೆಯಲಿ ದೊರೆಯದಿರಲಿ ಅವನ ಮನಸ್ಸು ಏರುಪೇರುಗಳಿಲ್ಲದೆ ಇರುತ್ತದೆ. ಅವನು ಶರೀರ ಸ್ಥಿತಿಗೆ ತಕ್ಕಷ್ಟು ಕರ್ಮವನ್ನು ಕೂಡ ಮಾಡುತ್ತಾನೆಂಬುದು ಉಳಿದ ಅಜ್ಞರ ದೃಷ್ಟಿಯಿಂದ. ಅವನು ತನ್ನ ದೃಷ್ಟಿಯಿಂದ ಏನನ್ನೂ ಮಾಡುವುದೇ ಇಲ್ಲ. ಇನ್ನು ಕರ್ಮದಿಂದ ಅವನು ಬದ್ಧನಾಗುವ ಹಾಗಿಲ್ಲವೆಂಬುದನ್ನು ಹೇಳಬೇಕೇ? ಸನ್ಯಾಸವೆಂಬುದು ನಮ್ಮ ದೇಶದಲ್ಲಿ ಒಂದು ದೊಡ್ಡ ಧ್ಯೇಯವಾಗಿರುತ್ತದೆ. ಶ್ರೀ ವಿವೇಕಾನಂದ ಸ್ವಾಮಿಗಳು ಅಮೇರಿಕಾದಲ್ಲಿ ಉಪನ್ಯಾಸ ಮಾಡುತ್ತಿರುವಾಗ ಈ ವಿಷಯದಲ್ಲಿ ಹೇಳಿರುವ ವಾಕ್ಯವು ನೆನಪಿಡುವಂಥದ್ದು.
ಪಶ್ಚಿಮ ದೇಶದಲ್ಲಿ ಮಾನವನು ಎಷ್ಟು ಹೆಚ್ಚಾಗಿ ಸಂಪಾದಿಸಬಹುದು ಎಂಬುದನ್ನು ತೋರಿಸುವುದಕ್ಕೆ ಪ್ರಯತ್ನಿಸುತ್ತಿರುವರು. ನಮ್ಮ ದೇಶದಲ್ಲಿರುವವರು ಸಂಪಾದನೆ ತೀರಾ ಎಷ್ಟು ಕಡಿಮೆಯಾದರೆ ಮಾನವನು ತೃಪ್ತನಾಗಿರುವುದು ಎಂಬುದನ್ನು ಗೊತ್ತುಪಡಿಸುವುದಕ್ಕೆ ಹೊರಟಿರುತ್ತಾರೆ ಎಂದು ಅವರು ಅಪ್ಪಣೆ ಕೊಡಿಸಿರುತ್ತಾರೆ. ಈ ಧ್ಯೇಯವನ್ನು ನಾವೆಲ್ಲರೂ ಲಕ್ಷ್ಯದಲ್ಲಿ ಇಟ್ಟಿರಬೇಕು. ನಾವು ಕರ್ಮವನ್ನು ಮಾಡುವಾಗಲೂ ಕರ್ಮ ಫಲವು ಸಿದ್ಧಿಸಲಿ ಸಿದ್ಧಿಸದಿರಲಿ ಸ್ವಲ್ಪ ಸಹಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸಬೇಕು. ನಾವು ಮಾಡುವುದನ್ನೆಲ್ಲ ಪರಮೇಶ್ವರನ ಪ್ರೀತಿಗೆಂದು ಮಾಡುವುದಕ್ಕೆ ಯತ್ನಿಸಬೇಕು. ನಾವು ದಿನಕ್ಕೆ ಎಷ್ಟು ಗಂಟೆ ಕೆಲಸ ಮಾಡುವೆವೋ ಅಷ್ಟು ಮಟ್ಟಿನ ಫಲವಾಗುವುದೆಂದು ನಿರೀಕ್ಷಿಸುವುದು ತಪ್ಪು. ಈಶ್ವರನ ದಯೆ ಬಂದರೆ ಒಂದು ಗಂಟೆಯಲ್ಲಿ ಮಾಡಿದ ಕೆಲಸಕ್ಕೆ ಅನಂತ ಫಲವಾಗಿ ಬಿಡುವುದು. ಹೇಗಾದರೂ ಆಗಲಿ ಪರಮೇಶ್ವರನ ಪ್ರೀತಿಗಾಗಿ ಕೆಲಸ ಮಾಡುವೆನು, ಫಲವು ಇರಲಿ ಬಿಡಲಿ ಪರಮೇಶ್ವರನ ಪ್ರೀತಿಗಾಗಿ ಕೆಲಸ ಮಾಡುವೆನು ಎಂದು ಸಂಕಲ್ಪಿಸಬೇಕು. ಸಿದ್ಧಿಯಾಗಲಿ ಆಗದಿರಲಿ ಮನಸ್ಸನ್ನು ಸಮತೂಕವಾಗಿಟ್ಟುಕೊಂಡಿರಬೇಕು. ಇದೇ ನಮ್ಮ ಧ್ಯೇಯ. ಇಲ್ಲಿ ಜ್ಞಾನ ಕರ್ಮಗಳ ವಿಭಾಗವನ್ನು ನಾವು ಮನಸ್ಸಿನಲ್ಲಿ ಇಟ್ಟಿರುವುದು ಅತ್ಯವಶ್ಯವು. ಜ್ಞಾನಿಗಳು ಆದರ್ಶ ಪುರುಷರಾಗಿರುತ್ತಾರೆ. ಅವರನ್ನು ಅನುಕರಿಸುವುದಕ್ಕೆ ತಮ್ಮ ತಮ್ಮ ಸ್ಥಾನದಲ್ಲಿ ಇದ್ದುಕೊಂಡು ಯತ್ನಿಸುವುದೇ ಕರ್ಮಯೋಗಿಗಳ ಗುರಿಯಾಗಿರುತ್ತದೆ. ಜ್ಞಾನಿಗಳ ಅನುಕರಣೆಯಿಂದಲೇ ನಾವು ಕೃತಾರ್ಥರಾಗಬೇಕಾಗಿರುತ್ತದೆ. ಈ ಉಪನ್ಯಾಸವು ಪುನಃ ಮುಂದಿನ ಭಾಗವಾಗಿ ಮುಂದುವರಿಯಲಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.